ಬಿ ಜೆ ಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು ಹಡಪದ ಸಮಾಜಕ್ಕೆ ಫೆಬ್ರವರಿ ಒಂದನೇ ತಾರೀಕಿಗೆ ನಾವು ಒಂದು ತಂಗಡಿಗೆಯಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಲ್ಲಿ ಇಲ್ಲಿಯವರೆಗೆ ಯಾವುದೇ ಸರ್ಕಾರ ಕೂಡ ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಿದ್ದಿಲ್ಲ. ಆದರೆ ಕಳೆದ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರ ನಮ್ಮ ಮನವಿಯನ್ನು ಒಪ್ಪಿ ನಮ್ಮ ತಂಗಡಿಗೆಯಲ್ಲೇ ಬಂದು ಘೋಷಣೆ ಮಾಡಿ ಹೋಗಿದ್ದರು. ಅದಕ್ಕೆ ಕಾರಣೀಕರ್ತರು ಗೋವಿಂದ ಕಾರಜೋಳ ಸಾಹೇಬರು ಇದ್ದಾರೆ, ಎ ಎಸ್ ಪಾಟೀಲ್ ನಡಹಳ್ಳಿಯವರು ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಒಂದು ಚರ್ಚೆ ಮುಖಾಂತರ ಅವತ್ತಿನ ದಿವಸನೇ ನಮಗೆ ನಿಗಮವನ್ನು ಘೋಷಣೆ ಮಾಡಿ ಹೋಗಿದ್ದರು. ಅದು ಬಹಳ ದಿನದ ಬೇಡಿಕೆ ಆಗಿತ್ತು ನಮಗೆ. ಘೋಷಣೆ ಮಾಡಿದ್ದು, ಆದರೆ ದುರದೃಷ್ಟವಶಾತ್ ಬಿ ಜೆ ಪಿ ಸರ್ಕಾರ ಬರಲಿಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಈಗ ಹಿ ಅಹಿಂದ ನಾಯಕ ಅಂತ ಸಿದ್ದರಾಮಯ್ಯರು ಹೇಳ್ತಾರೆ. ಆದ್ರೆ ಅಹಿಂದ ಒಂದು ನೂರ ಎರಡು ಜಾತಿಗಳು ಅಹಿಂದದಲ್ಲಿದ್ದಾವೆ. ಅಹಿಂದ ಅಂದರೆ ಓನ್ಲಿ ದಲಿತ ಮತ್ತು ಮುಸ್ಲಿಂ ಮುಸಲ್ಮಾನರಿಗೆ ಮಾತ್ರ ಅವರು ಇವ ಇಲ್ಲಿವರೆಗೆ ಅನುದಾನವನ್ನು ಕೊಡ್ಕೊತ ಬಂದರೆ. ಆದ್ರೆ ಒಂದು ನೂರ ಎರಡು ಜಾತಿಯಲ್ಲಿ ಎಷ್ಟು ಸಮಾಜಕ್ಕೆ ಇವರು ನ್ಯಾಯವನ್ನು ಕೊಟ್ಟಿದ್ದಾರೆ ಅನ್ನೋದು ಇವತ್ತು ನಾವು ಪರಾಮರ್ಶೆ ಮಾಡ್ಕೋಬೇಕಂತ ಅವಶ್ಯಕತೆ ಇದೆ. ಈಗ ನಮ್ಮ ಮೊದಲನೇ ಬೇಡಿಕೆ ಅಂತಂದರೆ, ಈಗ ಹತ್ತು ಕೋಟಿ ರೂಪಾಯಿ ನಮಗೆ ಈ ಬಜೆಟ್ನಲ್ಲಿ ಅನುದಾನ ಇಡಲೇಬೇಕು, ಅದು ನಮ್ಮ ಬೇಡಿಕೆ ಕೂಡ ಐತಿ. ಮತ್ತು ನಾವು ಗ ಶ್ರೀಗಳು ಸಾಕಷ್ಟು ಬಾರಿ ಸಿದ್ದರಾಮಯ್ಯನವ್ರನ್ನು ಭೇಟಿಯಾಗಿದ್ದಾರೆ, ನಮ್ಮ ರಾಜ್ಯ ಅಧ್ಯಕ್ಷರು ಭೇಟಿಯಾಗಿದ್ದಾರೆ. ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಅದಕ್ಕೆ ಇನ್ನೂ ಸ್ಪಂದನೆ ಆಗಿಲ್ಲ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿ ಸಾಕಷ್ಟು ಬಾರಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ಆದರೆ ಇನ್ನೂವರೆಗೆ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಈ ಮೊನ್ನೆ ಚಿತ್ರದುರ್ಗ ನಡೆದ ಸಮಾವೇಶದಲ್ಲಿಯೂ ಕೂಡ ಮತ್ತೆ ನಾವು ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ಅದಕ್ಕೆ ಯಾವುದೇ ರೂಪದ ಸ್ಪಂದನೆ ನಮಗೆ ಸಿಕ್ಕಿಲ್ಲ. ಹತ್ತು ಕೋಟಿ ರೂಪಾಯಿ ಅನುದಾನ ನಮಗೆ ಇಡಲೇಬೇಕು. ಇಲ್ಲಿದ್ದರೆ ಈ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡುವಂಥ ಸ್ಥಿತಿಯಂತೂ ಬಂದು ಒದಗ್ತತಿ. ಮತ್ತು ಏನು ಇವು ಸಣ್ಣ ಸಣ್ಣ ಸಮಾಜಗಳಿಗೆ ಇವರೇನು ಅನುದಾನವನ್ನು ಕೊಡಲೇಬೇಕು. ಎಲ್ಲ ನಿಗಮಗಳು ಯಾವುದೇ ನಿಗಮಕ್ಕೂ ಇವು ಅನುದಾನವನ್ನು ಕೊಟ್ಟಿಲ್ಲ. ಎಲ್ಲ ನಿಗಮಗಳಿಗೂ ಏನು ಬಿ ಜೆ ಪಿ ಸರ್ಕಾರ ಘೋಷಣೆ ಮಾಡಿದೆ, ಎಲ್ಲ ನಿಗಮಕ್ಕೂ ಅವ್ರು ಅನುದಾನ ಕೊಡಲೇಬೇಕು. ಸಣ್ಣ ಸಣ್ಣ ಸಮುದಾಯ ಉದ್ಧಾರ ಆಗ್ಬೇಕಾದ್ರೆ ಸರ್ಕಾರದಕ್ಕೆ ಮನಸ್ಸು ಮಾಡಿ ಅನುದಾನವನ್ನಿಟ್ಟು ಸಮುದಾಯಗಳನ್ನ ಉದ್ಧಾರ ಮಾಡುವಂಥ ಕೆಲಸ ಅಹಿಂದ ನಾಯಕ ಅಂತ ಗುರುತಿಸಿಕೊಂಡ ಸಿದ್ದರಾಮಯ್ಯನವರು ಮಾಡಲೇಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟವನ್ನು ಮಾಡುವಂಥ ಕಾಲ ಸನ್ನಿಹಿತವಾಗಿದೆ ಅಂತ ನಾನು ಹೇಳ್ತೇನೆ ತಮಗೆ. ಹನುಮಂತರಾಯ ಗುಡದಿನ್ನಿ, ಶ್ರೀ ಹಡಪದಪ್ಪಣ್ಣವರ ಮಹಾಸಂಸ್ಥಾನ ಮಠ ಟ್ರಸ್ಟ್ ತಂಗಡಿಗೆ ಕಾರ್ಯದರ್ಶಿಗಳು.